ಭಾಳ ಬೇಜಾರಾತ್ ಮಾರ್ರೆ. ಈಗ ಕ್ಯಾಟ್ರಿಂಗ್ನವ್ರು ಎಂತ ಮಾಡ್ತಾರೆ, ಪಾರ್ಟಿ ಫುಲ್ ನಂಬಿಕೆ ಇಟ್ಟು ಕ್ಯಾಟ್ರಿಂಗಿಗೆ ಕೊಡ್ತಾರೆ. ಕ್ಯಾಟ್ರಿಂಗ್ನವ್ರು ಯಾವ ಮೇಲೆ ನಂಬಿಕೆ ಇಡ್ತಾರೆ? ಕ್ಯಾಟ್ರಿಂಗ್ ನಮ್ಮಂಥವ್ರು ಬಳಸೋರು ಲೀಡ್ರ್ ಯಾರಿದ್ರೆ ಅವ್ರ ಮೇಲೆ ನಂಬಿಕೆ ಇಡ್ತಾರೆ. ಲೀಡ್ರ್ ಯಾರ ಮೇಲೆ ನಂಬಿಕೆ ಇಡ್ತಾರೆ? ನಮ್ಮಟ್ಟಿ ಬಪ್ಪು ಬಳಸೋರ್ ಮೇಲೆ ನಂಬಿಕೆ ಇಡ್ತಾರೆ. ನಾನು ಹೇಳೋದು ಇಷ್ಟೇ, ಎಲ್ಲೇ ಬಳಸೋಕೋಯಿನಿ ನಾವು ನಮ್ಮ ಶ್ರದ್ಧೆ ನಮ್ಮ ಭಕ್ತಿಯಿಂದ ನಾವು ಕೆಲಸ ಮಾಡೋದು ಒಳ್ಳೇದಕ್ಕೆ ಅಂತ ಮಾರ್ರೆ. ಈಗ ಇದೆಲ್ಲ ವಿಚಾರ ಯಾಕೆ ಹೇಳ್ತಿದ್ದೆ ಅಂದರೆ ಭಾಳ ಕಷ್ಟ ಐತೆ ಕ್ಯಾಟ್ರಿಂಗ್ ಫೀಲ್ಡ್. ನೀವು ನಾನೊಂದು ವಿಡಿಯೋ ಹಾಕ್ತೆ, ನೀವು ನೋಡ್ಕೊಂಡು ಬನ್ನಿ. ಹಾಯ್ ಹಲೋ ನಮಸ್ಕಾರ. ಇವತ್ತು ನೋಡಿ ಒಂದು ಇವೆಂಟ್ ಪ್ರೋಗ್ರಾಮಿಗೆ ಬಂದಿದ್ದೇವೆ. ಬಟ್ ತಲೆಲ್ಲ ಚಿಟ್ಟಿಡಿದು ಹೊತ್ತು ಮಾರ್ರೆ. ಇವ್ರನ್ನೆಲ್ಲ ಹತ್ತು ಹದಿನೈದು ಜನರಿಗೆಲ್ಲ ಹೈಕೊಂಡು ಮಾರ್ರೆ. ಒಬ್ಬ ತಾಲೂಕು ಆಫೀಸಿಗೆ ನಾಲ್ಕು ಗಂಟೆಗೆ ಬಿಟ್ಟು ಮಾರ್ರೆ, ತಾಲೂಕು ಆಫೀಸ್ ಹೋಯ್ಕಂತ ಹೋಟ್ಲಾಗಿತ್ತು ಬಜೆ ಬಟಾಟ ಅಂಬಡಿ ಮಾಡ್
ಮನೆ ನೋಡ್ತೀರ, ಡಿಸ್ಟರ್ಬಿಂಗ್ ಮಾಡ್ತೀಯಾ?
ಬಟಾಟ ಅಂಬಡಿ ಮಾಡ್ಕಂತ ಇವ ಹೋಟ್ಲಾಗ ಹೋಯ್ಕಂತ.
ಇಲ್ಲದ ನೋಡು, ಪುಗ್ಸೆಟ್ಟೆ ಸಿಕ್ಕ್ರ ಸಾಕು, ಕುಡಿದು ತಿಂದು ತೇಗಿ ಮಜಾ ಮಾಡಿ ಹೋಗ್ಬಿಡ್ತಾನಷ್ಟೇ.
ಇವ್ರ ಹತ್ರ ಕೇಂದ್ರ ನಂಗೆ ಕೃಷ್ಣ ಟ್ರೇಡರ್ಸ್ ಎಲ್ಲ ಕೊಟ್ಟು ಕೋಟೇಶ್ವರದೆಲ್ಲ ಪ್ಯಾಕಿಂಗ್ ಹೋಯ್ಕಂತ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಅವ್ರು ಕಣಿ ಅವರು ಇಬ್ರು ರೆಡಿ ಆಗಿ ನಿಂತೀರಿ. ಈಗ ಇನ್ನೊಂದ್ ಕಡೆ ಕ್ಯಾಟ್ರಿಂಗ್ ಇತ್ತಮ್ರ ಎಂಗೇಜ್ಮೆಂಟ್ ಇದೆ.
ನಾವು ಬಾಯಿ ಮುಚ್ಕೊಂಡಿದೀವಿ, ನಮ್ಮನ್ನ ಕೆಣಕ್ ಬಡಿ.
ಎಂತ ಮಾಡೋದು ಹೇಳಿ? ಮತ್ತೆ ಈ ಕ್ಯಾಟ್ರಿಂಗ್ ಫೀಲ್ಡ್ ಎಲ್ಲ ಬೇಕಾ ಮರ ನಮ್ಗೆ? ಕಂಡ್ರೆ ಪರಿಸ್ಥಿತಿ ಬಹಳ ವಿಪರೀತ ಕಷ್ಟ ಐಕಂತ ಮರ್ರೆ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಇವ್ರ ಒಂದು ಹದಿನೈದು ಸಲ ಬಳಸು ಕೇಳ್ರೆ ಅದ್ರಾಗ ಒಂದು ಐದು ಸಲ ಸುಳ್ಳು ಹೇಳ್ತಾರೆ ಮರ್ರೆ. ಒಂದು ಟೈರ್ ಪ್ಯಾಚ್, ಒಂದೇ ಗಾಡಿ ಹೊಂಡಕ್ ಬಿತ್ತ, ಹಿಂಗಿಂದ ಎಲ್ಲ ಸುಳ್ಳು ಹೇಳ್ತಾ ಕಂತ್ರ ಮರ್ರೆ ಇವ್ರು.
ನನ್ ಮೇಲೆ ನಿನ್ಗೆ ಯಾಕೆ ಇಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದೀನಿ? ನಾನೇನಯ್ಯ ತಪ್ಪು ಮಾಡ್ದೆ?
ಇವ್ನು ಸಮ ಕಣ್ಕಣಿ ಮರ್ರೆ. ನೀವು ಯಾರಿಗೆ ಹೇಳ್ಕಾರ ಇವ್ರು ನನ್ನ ಕಣ್ಕಣಿ. ಇವ ಇದ್ದ ಕಣಿ ಹತ್ತು ಕೆಲಸ ಮಧ್ಯಾಹ್ನ ರಾತ್ರಿ ಎಲ್ಲದೂ ಬೇಕಂತ ಇವ. ಕಣಿ
ಇವ ಯಾರು?
ಇವರು ಕಣಿ ತಕ್ಕಟ್ಟಿಯವ್ರು ಮರ್ರೆ. ಯಶೋದಕ್ಕ ಅಂದೇಳಿ ಬಳಸು ಗಿಳ್ಸುಕೆ ಪ್ರತಿಯೊಂದಕ್ಕೆ ನಮಗೆ ಎಂತದೇ ಇರಲಿ ಟೇಬಲ್ ಗಿಬಲ್ ಎಲ್ಲ ಪಟ್ಟ ಹಾಕಿ ಕೊಡಿದ್ರೆ ಪಟ್ಟ ಹಾಕಿ ಕೊಡ್ತಾರೆ ಮರ್ರೆ ಇವ್ರು ಯಶೋದಕ್ಕ ತಕ್ಕಟ್ಟಿಯವರು. ನಮ್ಗೆ ಇವ್ರದೆಲ್ಲ ಸಪೋರ್ಟ್ ಒಳ್ಳೆ ಐತೆ, ಆರ್ ಬಳಸೋರ್ ಸಪೋರ್ಟ್ ಇಲ್ಲ ಮರ್ರೆ. ಕಣಿ ಇವ್ರು ನಿಂತಿರ್ ಕಣಿ ಒಬ್ರಿಗಿಂತ ಒಬ್ರು ಬೀಗ ಅಲ್ಲಿ ಕಣಿ ಮುಖ ಕಾಣಿ ಒಬ್ಬೊಬ್ರು ಮುಖ ಕಾಣಿ ಕಳ್ರ ಕಣಂಗಿತ್ತು.
ಏನಂದೆ?
ಒಬ್ಬೊಬ್ರು ಮುಖ ಕಾಣಿ ಕಳ್ರ ಕಣಂಗಿತ್ತು. ಎಂತಕ್ಕೆ ಕೇಳ್ರೆ ಹತ್ತು ಸಲ ಕೆಲಸ ಹೇಳ್ರೆ ಒಂದು ಸಲ ಕೆಲಸ ಮಾಡಿ ಕೊಡ್ತಾರೆ ಮರ್ರೆ. ಹಿಂಗೆಲ್ಲ ಮಾಡಿ ನಾವಲ್ಲಿ ಲೀಡರ್ ಆಯ್ಕ ಮರ್ರೆ. ಲೀಡರ್ ಹೇಳ್ದಂಗೆ ಕೇಳ್ಕಂತ್ರ ಮರ್ರೆ. ಇವ್ರು ನಮಗೆ ಹೇಳಿ ಕೊಡ್ತಾರೆ. ಇವ್ರು ಒಬ್ಬಂತ ನಾನು ಹೋಟ್ಲ್ ಓಪನ್ ಮಾಡೋದು ಬೇಡ ಮರ್ರೆ, ನಾ ಗಂಟೆ ನಾಲ್ಕಾಯ್ತು ಮದ್ಮಕ್ಳಿಗೆ ಕರೀನಿ ಅಂತ. ಮದ್ಮಕ್ಳು ಪಾಪ ಅಲ್ಲಿ ಕಣೆ ಅವ್ರು ಇನ್ನೂ ಕರಿಮಣಿ ಕಟ್ಟಿಲ್ಲ ಅಂತ ಹೇಳ್ತಿದ್ರ. ಇವ್ರು ಹೇಳುದು ಕರಿಮಣಿ ಕೊಡ್ತರು ಬಿಡ್ತರು ಮರ್ರೆ, ಭಟ್ರಿಗಾರು ಹೇಳಿ ಕಟ್ಸಿಕೊಂಡಾರು ಕರ್ಕ ಬನ್ನಿ ಊಟಕ್ಕೆ ಅಂತ ಇಂಥವ್ರೆಲ್ಲ ಇವ್ರು.
ನಾನವನಲ್ಲ, ನಾನವನಲ್ಲ, ನಾನವನಲ್ಲ.
ಇವು ಮಾತ್ರ ಭಾಳ ಡೇಂಜರ್ ಮರ್ರೆ. ಇವ ಓಡ್ತಾ ಕಡೆ ಇಲ್ಲ, ಅಲ್ಲಿ ಓಡ್ತಾ ಕಡೆ ಅವ ಹಾ ಬೈಕರ್ ಡೇಂಜರ್. ಅವ್ನು ಹೇಳ್ಕಾರ ಕಣ್ಕಣಿ ಒಂದೊಂದ್ಸಲ ಒಂದ್ಸಲ ಟೈರ್ ಗಾಳಿ ಪ್ಯಾಚ್ ಆಯ್ತು, ಗಾಡಿ ಪ್ಯಾಚ್ ಆಯ್ತು ಹಿಂಗೆಲ್ಲ ಹೇಳ್ತಾ ಮರ್ರೆ. ಕಣಿ ಕಣಿ ಯಶೋದಕ ಕಣಿ ಕಣಿ ಲಕ್ಷ್ಮಿ ಕಣಿ ನಿಂತಿರ್ ಕಣಿ ಅವರು. ಎಂತದೇ ಇರಲಿ ಅವ್ರು ಬೇಜಾರಿಲ್ಲ ಮರ್ರೆ. ಎಂತಾರು ಒಳ್ಳೆ ಮಾಡಿ ಕೊಡ್ತಾರೆ, ಕೆಲಸ ಮಾಡಿ ಕೊಡ್ತಾರೆ.
ಅಂಬಡಿ ಮಾಡ್ಕೊಂಡೆ.
ಹಾ ಸಾವಿರ ಅಡಿ ಇರ್ಲಿ ಬೇಕಾದ್ರೆ ತಲೆ ಬಿಸಿ ಇಲ್ಲದೆ ಮಾಡಿ ಕೊಡ್ತಾರೆ ಅವ್ರು. ಅಕ್ಕ ಕಣಿ ಹಾಗೆ ಹಿಂಗೆ ಈಚೆ ಬನ್ನಿ ಇಲ್ಲಿ ಕಣಿ. ಇವಿದ್ದ ಕಣಿ ಇವ ಇವ ಮತ್ತೊಂದು ಮನೆ ಕಳ್ಳ ಮರ್ರೆ ಕಣಿ. ಫಸ್ಟಿಗೆ ಹೇಳ್ತಾ ಎಲ್ಲೂ ಇಲ್ಲ ಸುಧೀರಣ್ಣ ತಕಣಿ ವಯಸ್ಕಣಿ ಅಂತ ಇಲ್ವಾ?
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ ಬಂದಣೋ.
ಇವ್ನು ಮುಖದ ಕಣ್ಕಣಿ ಎಲ್ಲೂ ಇಲ್ಲ, ಈ ಮುಖ ಮೇಲ್ ಮಾಡ ಎಲ್ಲೂ ಇಲ್ಲ ವಯಸ್ಕಣಿ ಅಂತ ಮಾರ್ರೆ. ಗಾಡಿಗೆ ಉಗೂರಿಗಿತ್ತಲ್ಲ ಸುಧೀರಣ್ಣ, ನಾನೊಂದು ನಮ್ಮ ಭಟ್ರದ ವಯಸ್ಕೊಂಡಿದ್ದೆ, ನೀವೇ ಒಂದು ಹತ್ತು ಸೀಟ್ ಕೊಡಿ ಅಂತ ಮಾರ್ರೆ. ಹಿಂಗಿಂದೇ ಕತಿ ಮಾರ್ರೆ. ಮತ್ತೊಬ್ಬ ಇದ್ದ ಕಣಿ ಇವ ಇಲ್ಲಿ ಕಣಿ ಇಲ್ಲಿ ಕಣಿ ಇವ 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 ದ- ಇಲ್ಲಿ ಕಣಿ, ಇವೆಲ್ಲ ದಪ್ಪ ಅಂತ್ರಿ ಇವನಿಗೆ. ಇವ್ ಕಣಿ ಎಂತ ಪ್ರಾಬ್ಲಮ್.
ಈಗ ಬಂದಂಗ ಆಗ್ತಾ ಇದೆ.
ಬಿಟ್ಬಿಡ್ರಪ್ಪ ನಮ್ಮನ್ನ.
ಎಂತ ಪ್ರಾಬ್ಲಮ್ ಕೊಡ್ತಾರೆ ಅಂದ್ರೆ ಒಬ್ಬೊಬ್ರು ಬತ್ತೆ ಅಂತ ಹೇಳ್ತಾರೆ, ಮರ ಕೈ ಕೊಡ್ತಾರೆ. ಇವ್ರು ನಮ್ಮ ಇವ್ರು ಮರ ಗೆಸ್ಟ್ ಮರ ಈ ಕಡೆ ನಮ್ಮ ಕ್ಯಾಟ್ರಿಂಗ್ ಅಲ್ಲಿ ಇವತ್ತು ಮಾಡಿದಂಥ ಕ್ಯಾಟ್ರಿಂಗ್ ಅಲ್ಲಿ ಇವ್ರು ಗೆಸ್ಟ್. ಮತ್ತೆ ನಮ್ಮ ಹಿತೈಷಿ, ನಮ್ಮ ಯೂಟ್ಯೂಬ್ ಬಗ್ಗೆ ಪ್ರತಿಯೊಂದಕ್ಕೂ ಇವರು ಬಹಳ ಒಂದು ಚಾನಲ್ ಇತ್ತು. ಎಲ್ಲದರಲ್ಲೂ ಅವರು ನೋಡ್ತಾರೆ, ಗ್ರೂಪಲ್ಲಿ ಬಂದು ನೋಡ್ತಾರೆ, ನಮ್ಮ ನೋಡ್ತಾ ಇರ್ತಾರೆ ಎಲ್ಲರೂ ಬಳಸೋದೆಲ್ಲ. ಇವರು ನಮ್ಮ ಒಂದು ಪ್ರೀತಿಯಿಂದ ಅವರಿಗೆ ನಾವು ಮಾತಾಡ್ಸುತ್ತೆ, ಯಾಕೆಂದ್ರೆ ನಮ್ಮ ಬಗ್ಗೆ ಬಹಳ ಒಂದು ಹಿತಮಿತ ಇದ್ದವರು. ವಿಡಿಯೋ ಕಣ್ಕೊಂಡು ಬಂದ್ರಿಯಾ? ಅದೇ ಇಪ್ಪತ್ತು ವರ್ಷ ಆಯ್ತು. ನಾನು ಇಪ್ಪತ್ತು ವರ್ಷದಲ್ಲ ಏಕೈಕ ವ್ಯಕ್ತಿ ಅಂದ್ರೆ ತಕ್ಕಟ್ಟೆಗೆ ಒಬ್ಬರೇ ಇಪ್ಪದು. ಅವ್ರದ್ದು ಹೆಂಗೆ ಹೋಯ್ತಾ, ಅವ್ರ ಮನೆಗೆ ಎಂಥದ್ದೇ ದೊಡ್ಡ ಕಾರ್ಯಕ್ರಮ ಇಲ್ಲಿ, ಅವ್ರ ಫ್ಯಾಮಿಲಿ ಬರಲಿ ಯಾರೇ ಬರಲಿ, ಫಸ್ಟ್ ಅವ್ರು ಹೇಳೋದು ಬಳಸೋರೆಲ್ಲ ಒಂದ್ಸಲ ಟಿಫನ್ ಮಾಡ್ಕಣಿಯ, ಬಳಸೋರೆಲ್ಲ ಎಂತಾರು ತಿನ್ಕಣಿಯ ಅಂದೇಳಿ. ಏಕೈಕ ವ್ಯಕ್ತಿ ಅವರು. ಅವ್ರ ಬಗ್ಗೆ ಭಾಳ ಒಂದು ಪ್ರೀತಿ ಇತ್ತು ನಮಗೆ. ಆದ್ರೆ ಅವ್ರದ್ದು ಯಾವುದೇ ಒಂದು ಫಂಕ್ಷನ್ ಆದ್ರೆ ನಾವೆಲ್ಲ ಒದ್ದಾಡುತ್ತೆ, ನಾನು ಮತ್ತು ನಮ್ಮೊಟ್ಟಿಗೆ ಇದ್ದವರೆಲ್ಲ ಒದ್ದಾಡ್ತಾರೆ. ಆದ್ರೆ ನಮ್ಮೊಟ್ಟಿಗೆ ಬಳಸು ಬಂದವರು ಕೆಲವರೆಲ್ಲ ನಮ್ಮಷ್ಟು ತಲೆ ತಕ್ಕಂದಿಲ್ಲ. ನಾನು ಹೇಳೋದು ಈಗ ನನಗಿದ್ದಷ್ಟೇ ಜವಾಬ್ದಾರಿಗಳ ಬಳಸು ಬಂದವ್ರದ್ದು ಇರುತ್ತೆ, ಬಳಸೋಕೆ ಅವರಿಗೂ ಹಾಗೆ ಅಷ್ಟೇ ಜವಾಬ್ದಾರಿ ಇರುತ್ತೆ, ಅವ್ರು ಮಾಡ್ಬೇಕೆಂಬುದು ನಾನು.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.